ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನಾಳೆ ಬೆಳ್ತಂಗಡಿಯಲ್ಲಿ ಕೊಂದವರು ಯಾರು ಸಮಾವೇಶ ನಡೆಯಲಿದೆ. ಕರ್ನಾಟಕದ ಮಹಿಳಾ ಹೋರಾಟಗಾರ್ತಿಯರು ಒಂದಾಗಿ ನಡೆಸುತ್ತಿರುವ ಪ್ರತಿಭಟನೆ ಇದು. ಕೊಂದವರು ಯಾರು? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇಂಥವರು ಕೊಂದಿರಬಹುದು ಅನ್ನೋದು ಊಹೆಗೆ ಬಿಟ್ಟಿದ್ದು. ಆದರೆ ಇಂಥವರಲ್ಲ ಅಂತಾದರೆ ಮತ್ಯಾರು ಅನ್ನುವ ಪ್ರಶ್ನೆ. ಸೊ ಇಡೀ ಧರ್ಮಸ್ಥಳದ ಈ ಪ್ರಕರಣ ಏನಿದೆ, ಹೆಣ ಹೂತ ಪ್ರಕರಣ, ಹಾಗೆಯೇ ಹೆಣ ಸಾಗಿಸಿದ ಪ್ರಕರಣ, ಅದು ಎತ್ತ ಸಾಗ್ತಾ ಇದೆ ಗೊತ್ತಿಲ್ಲ. ಎಸ್ ಐ ಟಿ ತನಿಖೆ ಹೇಗೆ ನಡೀತಾ ಇದೆ ಗೊತ್ತಿಲ್ಲ. ಆದರೆ ಗೊತ್ತಿರುವುದು ಒಂದೇ ಅಂಶ ಏನು ಅಂತಂದರೆ, ಯಾರ ಮೇಲೆ ದೂರು ನೀಡಲಾಗಿದೆಯೋ ಆ ವ್ಯಕ್ತಿಗಳನ್ನು ಎಸ್ ಐ ಟಿ ಇದುವರೆಗೆ ವಿಚಾರಣೆ ಮಾಡಿಲ್ಲ ಅನ್ನೋದು. ಇದು ಆಶ್ಚರ್ಯನೋ ಆಘಾತನೋ ಏನೂ ಇರ್ಬೋದು. ಸೊ ಷಡ್ಯಂತ್ರ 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 ಅನ್ನುವ ಮಾತು ಇಡೀ ಪ್ರಕರಣದಲ್ಲಿ ಎಸ್ ಐ ಟಿ ರಚನೆಯಾದ ಕಾಲದಿಂದ ಕೇಳಿ ಬರ್ತಾ ಇತ್ತು. ಸೊ ಚಿನ್ನಯ್ಯ ಏಕಾಏಕಿ ಬಂದದ್ದು. ಆದರೆ ಆ ಚಿನ್ನಯ್ಯ ಅನ್ನುವ ವ್ಯಕ್ತಿ ಒನ್ ಏಯ್ಟಿ ತ್ರೀ ಪ್ರಕಾರ ನ್ಯಾಯಾಲಯದ ಮುಂದೆ ಮೊದಲು ಹೇಳಿಕೆ ನೀಡಿದವನು ನಂತರ ತನ್ನ ಹೇಳಿಕೆಯನ್ನು ಯಾಕೆ ಬದಲಿಸಿದ? ಎಸ್ ಐ ಟಿ ಅವನ ಬದಲಾದ ಹೇಳಿಕೆಯನ್ನು ರಿಕಾರ್ಡ್ ಮಾಡುತ್ತೆ ಹೊರತು ಆತ ಯಾಕೆ ಬದಲಿಸಿದ ಅನ್ನೋದು ಹೇಳ್ತಾ ಇಲ್ಲ. ಆದರೆ ಎಸ್ ಐ ಟಿಯ ಕೆಲವು ಅಧಿಕಾರಿಗಳು ಅವನ ಮೇಲೆ ಒತ್ತಡ ಹಾಕಿದ್ರು ಅನ್ನುವ ಮಾತು ಕೂಡ ಇದೆ. ಆದರೆ ಇಡೀ ಈ ಪ್ರಕರಣದಲ್ಲಿ ಷಡ್ಯಂತರದ ಆ್ಯಂಗಲ್ಲು ಷಡ್ಯಂತರದೊಂದಿಗೆ ಪ್ರಾರಂಭವಾಗಿ ಷಡ್ಯಂತರದೊಂದಿಗೆ ಇದು ಮುಗಿತಾ ಇದೆಯಾ? ಏರ್ ಷಡ್ಯಂತರ? ಇದು ಸತ್ಯದ ವಿರುದ್ಧದ ಷಡ್ಯಂತರನ? ಹೂತಲಾದ ಹೂ ಹೂತು ಹಾಕಲಾದ ಹೆಣಗಳಿದೆಯಲ್ಲ, ಅವರ ಕುಟುಂಬದ ವಿರುದ್ಧದ ಒಂದು ಷಡ್ಯಂತರನ? ಪ್ರಶ್ನೆಗಳಿವೆ ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಿಗೆ ಉತ್ತರ ಬೇಕು. ಉತ್ತರ ಕೊಡಬೇಕಾದವರು ಉತ್ತರ ಕೊಡ್ತಾ ಇಲ್ಲ, ಅವರು ತಪ್ಪಿಸಿಕೊಂಡು ಹೋಗ್ತಿದ್ದಾರೆ. ಎಲ್ಲರೂ ಕೂಡ ಉಪಮುಖ್ಯಮಂತ್ರಿಗಳಿಂದ ಪ್ರಾರಂಭವಾಗಿ ನಮ್ಮ ವಾಹಿನಿಗಳಲ್ಲಿ ಕುಳಿತು ಮಾತನಾಡುವ ಕೂಗು ಮಾರಿಗಳವರೆಗೆ ಎಲ್ಲರೂ ಕೂಡ ಈ ಷಡ್ಯಂತ್ರದ ಪಾಲುದಾರರೇ. ಪ್ರಶ್ನೆಗಳಿವೆ ಪ್ರಶ್ನೆಗಳಿವೆ. ಆದರೆ ಎಲ್ಲವೂ ಕೂಡ ಇದಾದ ಮೇಲೆ ಕೊನೆಗೆ ನ್ಯಾಯಾಲಯದ ಮೇಲೆ ಮಾತ್ರ ನಂಬಿಕೆಯನ್ನು ಇಟ್ಟುಕೊಳ್ಳಬೇಕಾದ ಸ್ಥಿತಿ. ಈ ನಡುವೆ ಇನ್ನೂ ಕೆಲವು ಬೆಲ ಬೆಳವಣಿಗೆಗಳಾಗಿವೆ. ಸೊ ಪದ್ಮಲತಾ ಪ್ರಕರಣ ಏನಿದೆ, ಆ ಪ್ರಕರಣ ಈಗ ಮತ್ತೆ ರೀಓಪನ್ ಆಗುತ್ತಾ? ಈ ಸಂಬಂಧದಲ್ಲಿ ಪದ್ಮಲತಾ ಅವರ ಸಹೋದರಿ ಮತ್ತು ಅವರ ಸಂಬಂಧಿಕಟ್ಟಿ ಜಯಂತ್ ಅವರು ನ್ಯಾಯಾಲಯದ ಮುಂದೆ ಮನವಿ ಮಾಡಿದ್ದಾರೆ. ಈ ಇಡೀ ಈ ಪ್ರಕರಣ, ಪದ್ಮಲತಾ ಪ್ರಕರಣ ಹೇಗೆ ಅಂತ ಅಂದರೆ, ಅಲ್ಲಿ ಈಗಲೂ ಕೂಡ ಸಾಕ್ಷಿದಾರರಿದ್ದಾರೆ.
ಆ ಪದ್ಮಲತಾ ಅನ್ನುವ ಹುಡುಗಿ ಏನಿದ್ದಾಳೆ, ಅವರೆಲ್ಲ ಯಾರು ಕಾರಿಗೆ ಹಚ್ಕೊಂಡು ಹೋದರು? ಎಸ್ ಡಿ ಎಂ ಕಾಲೇಜಿನ ಪ್ರಿನ್ಸಿಪಾಲರು ಮತ್ತು ಅವ್ರ ಜೊತೆ ಸೇರಿದವರು ಯಾರು? ಆ ಹುಡುಗಿ ಎಲ್ಲಿ ಹೋದ್ಲು? ಯಾರು ಎತ್ಕೊಂಡು ಹೋದರು? ಯಾರು ಅಪಹರಿಸಿಕೊಂಡು ಹೋದರು? ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿದ್ದವರು ಇದ್ದಾರೆ. ಆದರೆ ಪೊಲೀಸರು ಅವರ ಉತ್ತರವನ್ನು ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ. ಅದೆಷ್ಟೋ ದಿನಗಳು ಕಳೆದು ಹೋಗ್ಬಿಟ್ಟಿವೆ. ನೇತ್ರಾವತಿ ನದಿಯಲ್ಲಿ ನೀರು ಹರಿದೋಗಿದೆ. ನೇತ್ರಾವತಿಯ ನದಿಯಲ್ಲಿ ಅದೆಷ್ಟು ಹೆಡಗಳು ಹೋದುವೋ ಗೊತ್ತಿಲ್ಲ. ಎಲ್ಲವೂ ಹರಿದು ಹೋಗಿದೆ, ಎಲ್ಲವೂ ಆಗಿದೆ. ಸೊ ಇಂಥ ಸಿಚುವೇಶನ್, ಇಂಥ ಪರಿಸ್ಥಿತಿಯಲ್ಲಿ ನ್ಯಾಯ ಮರೀಚಿಕೆಯಾಗುಳಿದಿದೆ. ಆದರೆ ಹೋರಾಟ ಮತ್ತೆ ಪ್ರಾರಂಭ ಆಗಿದೆ. ಈಗ ಇಡೀ ನೋಡಿ, ಎಸ್ ಐ ಟಿ ಈ ಒಂದು ಅವರ ಒಂದು ಮಧ್ಯಂತರ ವರದಿ ಏನಿದೆ, ಅದಕ್ಕೆ ಆ ವರದಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಬೇರೆ ಬೇರೆ ರೀತಿಯ ವಿಶ್ಲೇಷಣೆಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದು, ಯಾರನ್ನೋ ರಕ್ಷಣೆಗಾಗಿ ಯತ್ನ ನಡೆಸಿದ್ದು, ಇದು ಎಲ್ಲ ಕೂಡ ಅಲ್ಲಿ ನಡೆದು ಹೋಗ್ಬಿಟ್ಟಿದೆ. ಸೊ ಈಗ ಈಗ ಏನು ಒಂದು ಕಡೆ ಈ ನ್ಯಾಯಾಲಯ ಯಾವತ್ತಿದ್ದನ್ನು ತೀರ್ಮಾನ ತಗೊಳತ್ತೆ ಅನ್ನೋದನ್ನು ನೋಡಬೇಕು. ಇದು ಬಹಳ ಮುಖ್ಯವಾದ್ದು. ಅದರ ಜೊತೆಗೆ ಏನು ಎಸ್ ಐ ಟಿ ತಾನು ನ್ಯಾಯಾಲಯಕ್ಕೆ ಸಲ್ಲಿಸಿರುವಂಥ ವರದಿ ಏನಿದೆ, ಆ ವರದಿಯ ವಿವರವನ್ನು ಬೇರೆಯವರಿಗೆ ಕೊಡಕೂಡ್ದು ಅಂತ ಒಂದು ವಿಚಿತ್ರವಾದ ಸ್ಟ್ಯಾಂಡನ್ನು ಎಸ್ ಐ ಟಿ ತೆಗೆದುಕೊಂಡಿತ್ತು. ಆದರೆ ಸೊ ಜಯಂತ್ ಮತ್ತು ಇನ್ನೊಂದರ ಪರವಾದ ಮಹೇಶ್ ಶೆಟ್ಟಿ ತಿಮರೋಡಿ ಪರವಾದವರು ನ್ಯಾಯಾಲಯಕ್ಕೆ ಹೋಗಿದ್ದರು. ಸೊ ಇವರ ಪರವಾಗಿ, ಜಯಂತ್ ಅವರ ಪರವಾಗಿ ಬೆಂಗಳೂರಿನ ಹಿರಿಯ ನ್ಯಾಯ ನ್ಯಾಯವಾದಿಗಳು ಹೋಗಿ ವಾದ ಮಾಡಿದ ಮೇಲೆ ಸೊ ಆ ಪ್ರತಿಯನ್ನು ಅವರಿಗೆ ಕೊಡಬೇಕು ಅನ್ನುವ ಆದೇಶ ಬಂತು. ಸೊ ಈಗ ಅದು ಸಾವಿರಾರು ಪುಟಗಳ ಆದೇಶವನ್ನು ತೆಗೆದು ನೋಡಬೇಕಾಗಿದೆ. ಆದರೆ ವಿಚಿತ್ರ ಅಂದರೆ ಈ ಯಾವುದು ಇಂಥ ಆದೇಶ, ಇಂತಹ ಒಂದು ವರದಿ ಇದೆಯೋ ಅದ್ರ ಬಗ್ಗೆ ಬೇಕಾಬಿಟ್ಟಿಯಾಗಿ ಬೇಕಾಬಿಟ್ಟಿಯಾಗಿ you see that main stream ಚಾನಲ್ಗಳು ವಿಶ್ಲೇಷಣೆ ಮಾಡ್ತಾ ಕೂತಿವೆ. ಸೊ ಇದರೆಲ್ಲದರ ನಡುವೆ ಇಡೀ ಪ್ರಕರಣವನ್ನು ಅವರು ಅವರು ಯಾರಿಗೋ ಆ ಸೌಜನ್ಯ ಹೋರಾಟಗಾರರಿಗೆ ಗುಂಡು ಹೊಡಿಬೇಕು ಅಂತ ಸಾಗರದ ಎಮ್ ಎಲ್ ಎ ಅವ್ರಿಗೆ ಯೋಗ್ಯ ಅನ್ನೋನು ಅಯೋಗ್ಯ ಅನ್ಬೇಕು ಗೊತ್ತಿಲ್ಲ, ಬೇಳೂರು ಗೋಪಾಲಕೃಷ್ಣ. ಸೊ ನನಗೇನದು ಯಾರೋ ಅಂದಾಗ ನನಗೆ ಆಶ್ಚರ್ಯ ಆಗಿಲ್ಲ. ಯಾಕಂದರೆ ಅವರು ಯಾರೋ ಅತ್ಯಾಚಾರಿ ಮಾಡಿದ ಆರೋಪ ಹೊತ್ತಂಥ ಸ್ವಾಮೀಜಿಗಳ ಪರವಾಗಿ ನಿಂತವರು, ದುಷ್ಟರ ಪರವಾಗಿ ನಿಲ್ಲುವುದೇ ಅವರ ಒಂದು ಗುಣಧರ್ಮ ಆಗಿದೆ ಬೇಳೂರು ಗೋಪಾಲಕೃಷ್ಣದ್ದು. ಸೊ ಈಗಲೂ ಅಷ್ಟೇ, ಈ ವಿಚಾರದಲ್ಲಿ ಅವ್ರು ಯಾರೋ ಗುಂಡು ಹೊಡಿಬೇಕಂತೆ. What type of people ಇವರು ಜನಪ್ರತಿನಿಧಿಗಳು ಅಂತ. ಯಾರು ದೂರು ಕೊಟ್ಟಿದ್ದಾರೋ ಅವ್ರಿಗೆ ಗುಂಡು ಹೊಡೆದು ಕೊಲ್ಲಬೇಕಂತೆ. ಇಂಥ ಹೇಳಿಕೆಗಳನ್ನು ಕೊಡುವ ಪಕ್ಷಭೇ ಇವರು ಪಕ್ಷಭೇದ ಇಲ್ಲ. Belur Gopalakrishna, B J P S R Vishwanath ಇವರೆಲ್ಲ ಮಾತನಾಡುವ ದಾಟಿ ಒಂದೇ. ಒಂದನ್ನು ಅರ್ಥ ಮಾಡ್ಕೋಬೇಕಾದ್ದು, ಇವರೆಲ್ಲ ಪಕ್ಷದ ಭೇದವನ್ನು ಮರೆತು ನಿಂತವರು ಅಂತ. ಯಾರ ರಕ್ಷಣೆಗೆ ಯಾರಿಂದ ಲಾಭ ಆಗುತ್ತೋ.
ದೇವರ ಹೆಸರಿನಲ್ಲಿ ಯಾರು ವ್ಯಾಪಾರ ಮಾಡ್ತಿದ್ದಾರೋ ಅವರ ಪರವಾಗಿ ನಿಂತಹ ಜನ ಇವರು. ಸೊ ಆದ್ದರಿಂದ ಇಂತಹ ಜನರ ವಿರುದ್ಧ ಪ್ರತಿಭಟನೆ ನಡೀಬೇಕು. ಆದ್ದರಿಂದ ನಾಳೆ ಮಹಿಳೆಯರೇ ಮಾಡುವ ಈ ಹೋರಾಟ ಇದೆಯಲ್ಲ, ಅದು ಆಶಾದಾಯಕವಾದದ್ದು ಅಂತ ನಂಬಿದ್ದೇನೆ ನಾನು. ಮಹಿಳೆಯರು ಬೆಳ್ತಂಗಡಿಗೆ ಹೋಗಿ ಸಾವಿರಾರು ಸಂಖ್ಯೆಯಲ್ಲಿ, ಅದು ಒಂದು ಲಿಮಿಟೇಷನ್ ಹಾಕಲಾಗಿದೆ ಪೊಲೀಸರು ಅಂತ ಹೇಳಲಾಗ್ತದೆ, ನೋಡಬೇಕು ಇಷ್ಟೇ ಜನ ಬರಬೇಕು ಅಂತ. ಯಾವ ಯಾರು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾರೋ ಅಂಥವರಿಗೆ ಇಂಥ ನಿರ್ಬಂಧಗಳನ್ನು ಈ ವ್ಯವಸ್ಥೆ ಹಾಕ್ತಾನೆ ಇರುತ್ತೆ. ಯಾಕಂದರೆ ಬಹುಮಟ್ಟಿಗೆ ಈ ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆ ಅನ್ನೋದೇ ಹಾಗೆ, ಅದು ಪ್ರತಿಭಟನೆಯ ವಿರೋಧಿಯಾಗಿರುತ್ತೆ ವ್ಯವಸ್ಥೆ. ಈ ವ್ಯವಸ್ಥೆ ಹೀಗೆ ನಡ್ಕೊಂಡು ಹೋಗ್ಬೇಕಷ್ಟೆ. ಹೊಸತನ್ನು ಯಾವತ್ತೂ ಕೂಡ ವ್ಯವಸ್ಥೆ ಒಪ್ಕೊಳ್ಳಲ್ಲ. ಆ ಕಾರಣಕ್ಕಾಗಿ ಹೊಸದನ್ನು ಬಯಸುವವರು ಏನಿದ್ದಾರೆ ಅವರನ್ನು ಹತ್ತಿಕ್ಕುವ ಯತ್ನವನ್ನು ಈ ಎಸ್ಟಾಬ್ಲಿಷ್ಮೆಂಟ್ ಅಥವಾ ವ್ಯವಸ್ಥೆ ಅನ್ನೋದು ಮಾಡ್ತಾನೆ ಇರುತ್ತೆ ಅಂತ. ಸೊ ಆದ್ದರಿಂದ ಇಷ್ಟೇ ಜನ ಇರಬೇಕು ಅನ್ನೋದು. ಆದರೆ ನನಗನ್ನಿಸುವ ಹಾಗೆ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ನಾಳೆ ಬೆಂಗ್ ಬೆಳ್ತಂಗಡಿಗೆ ಹೋಗುವ ಸಾಧ್ಯತೆ ಇದೆ. ಪ್ರತಿಭಟನೆಯ ಧ್ವನಿ ಇದೆಯಲ್ಲ, ಅದು ಬೆ ಬೆಳ್ತಂಗಡಿಯಿಂದ ಅದರ ಹತ್ತಿರದಲ್ಲಿರುವ ಧರ್ಮಸ್ಥಳವನ್ನು ತಲುಪುತ್ತಾ, ಈ ಪ್ರತಿಭಟನೆಯ ಧ್ವನಿ ವಿಧಾನಸೌಧವನ್ನು ತಟ್ಟುತ್ತಾ, ಈ ಪ್ರತಿಭಟನೆಯ ಧ್ವನಿ ನಮ್ಮ ಶಾಸಕರುಗಳು, ಸರ್ಕಾರ ಆತ್ಮವಿಮರ್ಶೆಯನ್ನು ಮಾಡಿಕೊಳ್ಳೋ ಹಾಗೆ ಮಾಡುತ್ತಾ, ಈ ಪ್ರತಿಭಟನೆಯ ಧ್ವನಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯವರು ನ್ಯಾಯದ ಪರವಾಗಿ ನಿಲ್ಲುವಂತೆ ಮಾಡುತ್ತಾ ಅಥವಾ ದುಷ್ಟರ ಪರವಾಗಿ ನಿಲ್ಲುತ್ತಾ? ಸೊ ಏನೇ ಮಾಡಲಿ ಸರ್ಕಾರ, ಏನೇ ಮಾಡಲಿ, ಇನ್ನೊಂದು ಮಾಡಲಿ, ನನಗೆ ಒಂದು ಪ್ರಶ್ನೆ ಇದೆ, ಅದು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ. ನೀವು ಧರ್ಮಸ್ಥಳದ ಹೆಗ್ಗಡೆ ಕುಟುಂಬವನ್ನು ಒಪ್ಪಿಕೊಳ್ಳಿ, ರಕ್ಷಣೆ ಮಾಡಿ, I have no issue. ಆದರೆ ಕೊಂದವರು ಯಾರು ಅನ್ನುವ ಪ್ರಶ್ನೆಗೆ ಉತ್ತರ ಕೊಡಬೇಕಾದ್ದು ನಿಮ್ಮ ನೈತಿಕ ಜವಾಬ್ದಾರಿ. ಆ ಜವಾಬ್ದಾರಿಯಿಂದ ನೀವು ತಪ್ಪಿಸಿಕೊಂಡು ಹೋಗೋಕ್ಕಾಗಲ್ಲ. ಮುಖ್ಯಮಂತ್ರಿಗಳು ಸಾಧ್ಯ ಇಲ್ಲ, ಉಪಮುಖ್ಯಮಂತ್ರಿಗಳು ಸಾಧ್ಯ ಇಲ್ಲ. ನೀವು ಎಸ್ ಐ ಟಿನ ರಚನೆ ಮಾಡ್ಬೋದು, ಎಸ್ ಐ ಟಿ ವರದಿ ನೀವು ಬೇಕಾದ ತಗೋಬೋದು, ಷಡ್ಯಂತ್ರ ಇದು ಅನ್ಬೋದು, ಹೋರಾಟಗಾರನ ಬಡಿದು ಒಳಗಾಕ್ಬೋದು, ಒಳಗೆ ಕಳಿಸು, ಎಲ್ಲವನ್ನೂ ಮಾಡ್ಬೋದು. ಆದರೆ ಮೂಲಭೂತ ಪ್ರಶ್ನೆ ಇದೆಯಲ್ಲ, ಈ ನಾಡಿನ ಮಹಿಳೆಯರು ಕೇಳ್ತಾ ಇರೋ ಪ್ರಶ್ನೆ ಇದೆಯಲ್ಲ, ಕೊಂದವರು ಯಾರು? ಉತ್ತರ ಬೇಕಲ್ಲ. ಆ ಉತ್ತರ ಕೊಡಬೇಕಾದ್ರೆ ನೀವ ಅಥವಾ ಮಂಜುನಾಥ ಉತ್ತರ ಕೊಡಬೇಕಾ? ದೇವರು ಮಂಜುನಾಥ ಉತ್ತರ ಕೊಡಬೇಕಾ ಅಥವಾ ಅಣ್ಣಪ್ಪ ದೇವರು ಉತ್ತರ ಕೊಡಬೇಕಾ? ಯಾರು ಉತ್ತರ ಕೊಡಬೇಕು? ನೀವು ಅಧಿಕಾರದಲ್ಲಿರುವವರು. ಈ ನಾಡಿನ ಜನತೆ ನಿಮ್ಮನ್ನು ಅಲ್ಲಿ ಕೂಡಿಸೋದಿದೆಯಲ್ಲ, ಯಾಕೆ? ನೀವು ನ್ಯಾಯಪರವಾಗಿ ಕೆಲಸ ಮಾಡಿ ಅಂತ. ನೀವು ಸಂವಿಧಾನದ ಅಡಿಯಲ್ಲಿ ನೀವು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದೀರಿ. ನಿಮ್ಮ ಆತ್ಮವನ್ನು ಮುಟ್ಟಿ ನೋಡ್ಕೊಳ್ಳಿ. ನೀವು ಯಾರನ್ನು ರಕ್ಷಣೆ ಮಾಡ್ತೀರಿ ಬಿಡ್ತೀರಿ, I am least bothered. ಈ ಮಹಿಳೆಯರು ಕೇಳ್ತಾ ಇರುವ ಪ್ರಶ್ನೆಗೆ ಉತ್ತರ ಬೇಕು, ಕೊಂದವರು ಯಾರು? ಈ ಪ್ರಶ್ನೆಗೆ ಉತ್ತರ ದೊರಕಿಸಿಕೊಡುವುದರಲ್ಲಿ ನೀವು ವಿಫಲರಾದರೆ ನೀವು ಅಧಿಕಾರದಲ್ಲಿ ಇರುವುದಕ್ಕೆ ಯೋಗ್ಯರಲ್ಲ. ಆ ತೀರ್ಮಾನಕ್ಕೆ ಬರಲೇಬೇಕಾಗುತ್ತೆ. ನೀವು ಅಧಿಕಾರದಲ್ಲಿ ಇರುವುದಕ್ಕೆ ಯೋಗ್ಯರಾಗಬೇಕು ಅಂತಂದರೆ ಕೊಂದವರು ಯಾರು ಪ್ರಶ್ನೆಗೆ ಉತ್ತರ ಬೇಕು. ಈ ಪ್ರಶ್ನೆಯನ್ನು ಈ ನಾಡಿನ ಮಹಿಳೆಯರು, ಹೋರಾಟಗಾರ್ತಿಯರು ಕೇಳ್ತಿದ್ದಾರೆ. ಅವರಿಗೆ ಉತ್ತರ ಕೊಡದೆ ತಪ್ಪಿಸಿಕೊಂಡು ಹೋಗಬೇಡಿ, ಉತ್ತರ ಕೊಡಿ.
ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಂಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೆಯನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.